ಅವಮಾನ ಇಲ್ಲೆಂಬುದ ಕಲಿಸು.
ಮಾನವೀಯತೆಯಲ್ಲಿ ನಾ ಮರುಗುವುದನ್ನು ಕಲಿಸು.
ಮಾನವೀಯತೆಯಲ್ಲಿ ನಾ ಮರಗುವುದನ್ನು ಕಲಿಸು.
ಮಾನವೀಯತೆಯಲ್ಲಿ ನಾ ಕೊರಗುವುದನ್ನು ಕಲಿಸು.
ಮಾನವೀಯತೆಯಲ್ಲಿ ನಾ ಕೊರಗುವುದನ್ನು ಕಲಿಸು.
ಜಾಣನಾಗಲು ಕಲಿಸು ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು. ಧನ್ಯವಾದಗಳು.
ಸ್ನೇಹ ಶಿವಾನಂದ ಕಟ್ಟಿಕರ್ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಈಗ ಸ್ವಾಗತ ಭಾಷಣ. ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕು ಗುಡೇನಕಟ್ಟಿ ಗ್ರಾಮದಲ್ಲಿ ಶ್ರೀ ಈಶ್ವರ, ಶ್ರೀ ಬಸವಣ್ಣ, ಶ್ರೀ ಮಾರುತಿ, ಶ್ರೀ ಮೈಲಾರಲಿಂಗೇಶ್ವರ, ಶ್ರೀ ಗಂಗೆಮಾಳವ ದೇವರುಗಳ ಹಾಗೂ ನವಗ್ರಹ ಮೂರ್ತಿಗಳ ಪ್ರತಿಷ್ಠಾಪನೆ ಹಾಗೂ ಜಾತ್ರಾ ಮಹೋತ್ಸವದ ಧರ್ಮಸಭೆ. ಈ ಧರ್ಮಸಭೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಪರಮ ಪೂಜ್ಯ ಶ್ರೀ ಬಸವಣ್ಣಜ್ಜನವರು ಕಲ್ಯಾಣಪುರ ಮಠ ಕುಂದಗೋಳ ಪೂಜ್ಯರು ಬರಬೇಕಾಯಿತು. ಇನ್ನು ಕೆಲವೇ ನಿಮಿಷಗಳಲ್ಲಿ ಅವರು ಸಹ ಆಗಮಿಸಲಿದ್ದಾರೆ. ಅವರಿಗೂ ನಮ್ಮ ಈ ಮಾರುತೇಶ್ವರ ದೇವಸ್ಥಾನದ ಟ್ರಸ್ಟ್ ಕಮಿಟಿ ವತಿಯಿಂದ ಮತ್ತು ಗ್ರಾಮದ ವತಿಯಿಂದ ಪೂರ್ವಕವಾದ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೇವೆ. ಅದೇ ರೀತಿಯಾಗಿ ಮತ್ ನಿರಂಜನ ಪ್ರಣವ ಸ್ವರೂಪಿ ಶಿವಯೋಗೇಶ್ವರ ಮಹಾಸ್ವಾಮಿಗಳು ಚನ್ನಗಿರೀಶ್ವರ ಮಠ ಮುಳ್ಳೊಳ್ಳಿ ಬೊಮ್ಮನಹಳ್ಳಿ.